All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಒಂದು ಬೆಳಗ್ಗೆನೆ ತಿಂಡಿ ಮಾಡ್ತಾಯಿದ್ದೀನಿ. ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ಅಭಿನವ್ ನನಗೆ ಬ್ರೇಕ್ಫಾಸ್ಟ್ ಬೇಡ ಅಂತ ಹೇಳ್ದ. ಜ್ಯೂಸ್ ಕುಡ್ದಿದ್ದ. ಆಮೇಲೆ ಸರಿ, ಪ್ರಾಜೆಕ್ಟ್ ಬೇರೆ ಜಾಸ್ತಿ ಇತ್ತು, ಅದನ್ನಿಬ್ಬರು ಸೇರ್ಕೊಂಡು ಮಾಡ್ತಾಯಿದ್ರಲ್ಲ, ಅದರಿಂದ ಇನ್ನು ನೀವು ತಿಂಡಿ ಮಾಡೋದಕ್ಕೆ ಟೈಮ್ ಆಗುತ್ತೆ, ನಾನು ಜ್ಯೂಸ್ ಕುಡ್ತಿದ್ದೀನಿ ಸಾಕು, ಏನಾದರೂ ಹಣ್ಣು ಕಟ್ ಮಾಡಿಕೊಡಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಹಣ್ಣೆಲ್ಲ ಕಟ್ ಮಾಡಿ ತಿನ್ನಿಸಿ ಸ್ಕೂಲಿಗೆ ಕಳಿಸ್ದೆ. ಮಧ್ಯಾಹ್ನ ನಾನು ಬಾಕ್ಸ್ ತೊಗೊಂಬರ್ತೀನಿ ಅಂತ ಹೇಳಿದೆ. ನಂಗೆ ಫ್ರೀ ಇದ್ದರೆ ಇನ್ ಕೇಸ್ ನಾನು ಅವನ ಜೊತೆ ಹೋಗ್ತೀನಿ. ಅವನು ಊಟ ಗೀಟ ಎಲ್ಲ ಮಾಡಿಸಿ ಅವನ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು ಅಂತ ಹೇಳ್ಬಿಟ್ಟು, ನಾನು ಫ್ರೀ ಇದ್ದರೆ ಮಧ್ಯಾಹ್ನದ ಹೊತ್ತು ಬಿಸಿ ಬಿಸಿ ಅಡುಗೆನೇ ಮಾಡ್ಕೊಂಡು ಹೋಗಿ ಕೊಡ್ತೀನಿ. ಅಭಿನವನ್ನ ಸ್ಕೂಲಲ್ಲಿ ರೇಗಿಸ್ತಾರಂತೆ, ಬಂತು ಬಿಸಿ ಬಿಸಿ ಊಟ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಫ್ರೀ ಇದ್ದಾಗ ಇನ್ ಕೇಸ್ ನಾನು ಮಾಡ್ಕೊಂಡು ಹೋಗಿ ಕೊಡ್ತೀನಿ, ನಂಗೆ ಅದು ಇಷ್ಟ ಆಗುತ್ತೆ. ಮಧ್ಯಾಹ್ನದ ಹೊತ್ತು ಅವನ ಜೊತೆನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಇವತ್ತು ಪಲಾವು ಸೂಪರಾಗಿ ರೆಡಿಯಾಗಿತ್ತು. ಈ ನಾನು ಕಬ್ಬಿಣದ ಪಾತ್ರೆಗಳಲ್ಲಿ ಒಂದು ಹೋಲ್ ಡೇ ಅಡುಗೆನ ಮಾಡಿಬಿಟ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಇನ್ ಕೇಸ್ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆ ಮಾಡೋದು ತುಂಬಾ ಹೆಲ್ತಿಗೆ ಒಳ್ಳೆಯದು. ಸ್ವಲ್ಪ ಮೇಂಟೆನೆನ್ಸ್ ಅಷ್ಟೇ, ಬೇರೆ ಏನೂ ವಿಷಯ ಇಲ್ಲ. ಆದರೆ ಐರನ್ ಟ್ಯಾಬ್ಲೆಟ್ಸ್ ತೊಗೊತಾ ಇರೋರಿಗಂತೂ ಈ ಥರ ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಹುಷಾರಿಲ್ಲದೆ ಇದ್ದಾಗ ನಾವು ಅದಕ್ಕೆ ಔಷಧಿ ಮತ್ತು ಮಾತ್ರೆಗಳನ್ನ ಹುಡ್ಕೋ ಬದಲು ಹುಷಾರಾಗಿದ್ದಾಗ ಈ ಥರ ಸಿಂಪಲ್ ಸ್ವಲ್ಪ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ ಸಾಕು. ಕುಕ್ಕರ್ಗೆ ಹಾಕಿ 2-3 ವಿಷಲ್ ಕೂಗಿಸಿ ತಿನ್ನೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಬೆಸ್ಟ್ ಅನಿಸುತ್ತೆ. ನಾನು ಸುಮಾರು ಟೈಮ್ಸು ಕುಕ್ಕರಲ್ಲಿ ಅಡುಗೆ ಮಾಡ್ತೀನಿ, ಇನ್ ಕೇಸ್ ನಾನು ಫ್ರೀ ಇಲ್ಲ ಅಂದಾಗ. ಇನ್ ಕೇಸ್ ನಾನು ಫ್ರೀ ಇದ್ದರೆ ಮಾತ್ರ ಈ ಥರ ಅಡುಗೆಗಳನ್ನ ಮಾಡ್ಕೊಳ್ಳೋದಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ನಾನು ಅದಕ್ಕೆ ಇವತ್ತು ಬಿಸಿ ಬಿಸಿ ಒಂದು ಪಲಾವ್ ಮಾಡಿದ್ದೀನಿ. ನನ್ನ ಫ್ರೆಂಡ್ ಮಗುಗೆ ಸ್ಕೇಟಿಂಗ್ದು ಶೂಸ್ ಬೇಕಾಗಿತ್ತಂತೆ, ಫೋಟೋ ಏನೋ ತೆಗಿಸ್ತಾ ಇದ್ರಂತೆ, ಅವ್ರದ್ದು ಸ್ಕೇಟಿಂಗ್ಸ್ ಎಲ್ಲ ಹಾಳು ಮಾಡಿಬಿಟ್ಟಿದ್ಯಂತೆ ಬೇಬಿ. ಸರಿ ಅಂತ ಹೇಳ್ಬಿಟ್ಟು ನಾನು ಸ್ಕೇಟಿಂಗ್ದು ಶೂಸ್ ಎಲ್ಲ ತೊಗೊಂಡೆ. ಸ್ಕೂಲಿಂದ ಇನ್ನೊಂಚೂರು ಈ ಕಡೆನೇ ಹೋಗಬೇಕಾದ್ರೆ ಸಿಗುತ್ತೆ. ಸರಿ, ನಾನು ತೊಗೊಂಡು ಬರ್ತೀನಿ ಅಂತ ಹೇಳಿದ್ದೆ ಅವಳಿಗೆ. ತೊಗೊಂಡೋಗಿ ಕೊಟ್ಬಿಟ್ಟು ಅಭಿನವ್ಗಂಗೆ ಊಟ ಮಾಡಿಸ್ಕೊಂಡು ಜೊತೇಲಿ ಬರೋಣ ಅಂತ ಅಂದ್ಕೊಂಡೆ. ಫಸ್ಟ್ ಹೋಗಬೇಕು ಸ್ಕೂಲಿಗೆ ಅಂತ ಹೇಳಿದ್ರೆ ಅಲ್ಲೊಂದು ದೊಡ್ಡ ತಲೆನೋವು, ಯಾಕಂದರೆ ತುಂಬಾ ನಡಿಬೇಕು. ಸ್ಕೂಲು ಗಾಡಿನೇ ಎಲ್ಲೋ ಪಾರ್ಕ್ ಮಾಡಬೇಕು, ಎಲ್ಲೋ ಹೋಗಬೇಕು. ನಮ್ಮ ಚಿಂಟಿ ಬಂದು ಮಾತಾಡಿಸ್ತಾ ಇದ್ದೆ, ಏನೇ ಅಂತ ಮಾತಾಡಿಸ್ತಾ ಇದ್ದೆ. ಅವಳಿಗೆ ಬೆಳಗ್ಗೆನೇ ಬಿಸ್ಕೆಟ್ ಹಾಕಿರಲಿಲ್ಲ ಇವತ್ತು, ಅವಳು ಬಂದೇ ಇರಲಿಲ್ಲ. ಈ ಥರ ಮಿಸ್ ಆದಾಗ ನನಗೂ ಬೇಜಾರಾಗುತ್ತೆ. ನನಗೆ ಇವಾಗ ಒಳಗಡೆ ಹೋಗಿ ಬಿಸ್ಕೆಟ್ ಹಾಕುವಷ್ಟು ಟೈಮ್ ಇರಲಿಲ್ಲ. ಅದಕ್ಕೇನು ಮಾಡಿದೆ, ಬಂದುಬಿಟ್ಟು ಹಾಕ್ತೀನಿ ತಡೀಮಾ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡಿಸ್ಬಿಟ್ಟು ಹೋದೆ. ನಂಜುಂಡೇಶ್ವರ್ ಬಂದರು ಅವಾಗ ತಾನೇ. ಬಂದ್ಬಿಟ್ಟು ಸ್ವಲ್ಪ ಮಲ್ಕೊತೀನಿ ನಾನು ಅಂತ ಹೇಳಿದ್ರು. ಪಾಪ ಅವರಿಗೆ ರೆಸ್ಟೇ ಇಲ್ದಂಗೆ ಆಗ್ಬಿಟ್ಟಿದೆ. ನಾನು ಮಲ್ಕೊತೀನಿ ಅಂತ ಹೇಳಿದ್ರು. ಅವ್ರಿಗೆ ಯಾಕೋ ಸ್ವಲ್ಪ ಗಂಟ್ಲು ಬೇರೆ ಸರಿ ಇರಲಿಲ್ಲ, ಅಲ್ಲಿ ನೀರೇನೋ ಚೇಂಜ್ ಆಗಿ ಪಾಪ ಅವರೊಂಥರ ಕೆಮ್ಮೋ ಥರ ಮಾಡ್ತಾಯಿದ್ರು. ಅದಕ್ಕೆ ಒಂದೆರಡು ಲವಂಗ ಬಾಯಿಗೆ ಹಾಕ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ ಅಂತ ಹೇಳಿದೆ. ಸರಿ ಅಂತ ಹೇಳಿದ್ರು. ನಾನು ಪಲಾವ್ ತೊಗೊಂಡು ಅಭಿನವ್ಗೆ ಸ್ವಲ್ಪ ಚಿಪ್ಸ್ ಎಲ್ಲ ತೊಗೊಂಡು ಹೋದೆ. ಯಾಕೆ ಸ್ಕೇಟಿಂಗ್ ಶೂಸಸ್ ತಂದಿದ್ದೀರಾ ಅಂತ ಕೇಳ್ದೆ. ಇಲ್ಲ, ನನ್ನ ಫ್ರೆಂಡ್ ಬೇಬಿಗೆ ಬೇಕಂತೆ, ಅವರೇನೋ ಫೋಟೋ ಶೂಟ್ ಮಾಡಿಸ್ತಾ ಇದ್ದಾರಂತೆ ಅಂತ ಹೇಳಿದೆ. ಸರಿ ಓಕೆ ಅಂತ ಹೇಳ್ದೆ. ಅಲ್ಲಿ ನಾನು ಅಭಿನವ್ ಇಬ್ಬರು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಅಭಿನವ್ ಸ್ವಲ್ಪ ಪಲಾವ್ ತಿಂದು ಹೋದ ಕ್ಲಾಸಿಗೆ. ನಾನು ಸ್ಕೇಟಿಂಗ್ದು ಬ್ಯಾಗ್ ಎತ್ಕೊಂಡು ಸೀದಾ ಬಂದೆ. ನೋಡಿ, ಗಾಡಿ ಎಲ್ಲೋ ಇದೆ, 1 ಕಿಲೋಮೀಟ್ರ್ ನಡ್ಕೊಂಡು ಬರಬೇಕು ಸ್ಕೂಲ್ ಒಳಗಡೆ. ಇದು ಅಂತೂ ಸಖತ್ತು ಬೇಜಾರು. ಆಮೇಲೆ ಏನು ಮಾಡೋಕ್ಕಾಗಲ್ಲ, ಅಭಿನವ್ ಜೊತೆ ನಾನು ಸ್ವಲ್ಪ ಹೊತ್ತು ಮಾತಾಡ್ಬೋದಲ್ವ, ಅದೇ ಖುಷಿ ಯಾವಾಗಲೂ. ಇವಾಗ ಅವರಿಗೂ ಒಂದು ಮೆಮೊರಬಲ್ ಡೇಸ್, ನಮ್ಮಮ್ಮ ನಂಗೆ ಊಟ ತಂದು ಕೊಡ್ತಾಯಿದ್ರು ಅಂತ ಹೇಳ್ಬಿಟ್ಟು. ನಾನಂತೂ ಸುಮಾರು ದಿವಸ ಆ ಥರ ಮಾಡ್ತೀನಿ. ಚೈಲ್ಡ್ಹುಡ್ ಡೇಸಲ್ಲಿ ನಮ್ಮಮ್ಮನೂ ಅಷ್ಟೇ ನಮಗೆ ಊಟ ತಂದು ಕೊಡ್ತಾಯಿದ್ರು. ನಾವು ಇವಾಗಲೂ ಜ್ಞಾಪಿಸ್ಕೋತೀವಿ, ನಮ್ಮಮ್ಮ ಫ್ರೀ ಇದ್ದರೆ ಪಾಪ ಅಡುಗೆ ಮಾಡಿ ನಮಗೋಸ್ಕರ ಬಿಸಿ ಬಿಸಿ ಊಟ ತೊಗೊಂಡು ಬಂದು ಕೊಡ್ತಾಯಿದ್ರು. ನಾನು ಬಂದುಬಿಟ್ಟು ಪಲಾವ್ ತಿನ್ನೋಣ ಅಂತ ಅಂದ್ಕೊಂಡೆ. ನಾನೂ ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ. ಮತ್ತು ಇದು ಮಾಡೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಗೋಗ್ಬಿಟ್ಟಿತ್ತು. ಪ್ರಾಜೆಕ್ಟೆಲ್ಲ ಮಾಡ್ಬಿಟ್ಟು ಮನೆಯೆಲ್ಲ ಗಲೀಜಾಗ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಪಲಾವ್ ಮಾಡೋಕ್ಕೆ ಅಂತ ಹಿಡ್ದೆ. ಪಲಾವ್ ತಿನ್ನೋಕ್ಕೆ ಅಂತ ಕೂತಿದ್ದೀನಿ, ಯಾವುದೋ ಒಂದು ಹಕ್ಕಿ ಸೌಂಡ್ ಮಾಡ್ತಾನೇ ಇದೆ. ನಾನೇನು ಅಂದ್ಕೊಂಡೆ ಅಂದರೆ, ನಂಜುಂಡೇಶ್ವರ್ ಯಾವಾಗ್ಲೂ ಅಷ್ಟೇ ಮನೆ ಸುತ್ತೂ ಆ ಪಕ್ಷಿಗಳಿಗೆ ನೀರಿಡೋದು, ಅದಕ್ಕೆ ಏನಾದರೂ ಧಾನ್ಯಗಳು ಹಾಕೋದು, ಅದಕ್ಕೇನಾದರೂ ತಿಂಡಿಗಳು ಹಾಕೋದು ಮಾಡ್ತಾಯಿದ್ರು. ಮೇ ಬಿ ಯಾವುದೋ ತುಂಬ ಹಚ್ಕೊಂಡ್ಬಿಟ್ಟು 2-3 ದಿವಸದಿಂದ ಅವ್ರ ಮನೆಗೆ ಬರ್ದಿಲ್ಲದೆ ಇರೋದಕ್ಕೆ ಬಂದು ಬಡ್ಕೊತಾ ಇದೆ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಅದು ಹಂಗೆ ಬಂದಿದೆ. ಕಾರು ಪಕ್ಕದಲ್ಲೇ ಒಂದು ಗಮ್ ಪ್ಯಾಡ್ ಇಟ್ಟಿದ್ರು. ಅದನ್ನೇನು ಮಾಡಿದೆ, ನಾನು ಬೆಳಗ್ಗೆ ಕಸ ಗುಡ್ಸೋವಾಗ ತೆಗ್ದ್ಬಿಟ್ಟು ಟೇಬಲ್ ಮೇಲಿಟ್ಟೆ. ಕಾರ್ ಎಡೆ ಎಲ್ಲ ಇಲಿ ಸೇರ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಗಮ್ ಪ್ಯಾಡ್ ಇಡ್ತಾರೆ. ನನಗೇನು ಗೊತ್ತಿತ್ತು, ಕಸ ಗುಡಿಸ್ತಾ ಇದ್ನಲ್ಲ ಅದು ಧೂಳು ಸೇರ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತೆಗೆದು ಮೇಲಿಟ್ಟಿದ್ದೆ. ಅದು ಪಕ್ಷಿ ಏನು ಮಾಡಿದೆ, ಬಂದು ಅಲ್ಲಿ ಕೂತ್ಕೊಂಡಿದೆ. ಅದು ನಾನು ಕ್ಲೋಸ್ ಮಾಡಿದ್ದೆ, ಯಾರು ತೆಗೆದ್ರು ಅಂತ ನಂಗೆ ಗೊತ್ತಿಲ್ಲ. ಇಲ್ಲ ಕ್ಲೋಸ್ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನ, ಕೆಲಸ ಟೆನ್ಷನಲ್ಲಿ ನಂಗೆ ಅದೂ ಗೊತ್ತಿಲ್ಲ. ಅದು ಹಾಗೆ ಬಂದು ಬಿದ್ದಿದೆ. ಅಪ್ಪ ಒಂದು ಸೌಂಡ್ ಮಾಡ್ತು ಮಾಡ್ತು ಮಾಡ್ತು. ನಾನು ಏನಾಗಿದೆಯಪ್ಪ ಇದಕ್ಕೆ ಅಂತ ಅಂದ್ಕೊಂಡೆ. ಹೋಗಿ ನೋಡಿ ನಾನು ಮುಟ್ಟಿದಾಗ ಇನ್ನೂ ಜಾಸ್ತಿ ಸೌಂಡ್ ಮಾಡ್ತು. ನಾನು ಮೇ ಬಿ ಅದು ಜಾಸ್ತಿ ಹೊತ್ತಿಂದ ಅದು ಸೌಂಡ್ ಮಾಡ್ತಾ ಇದ್ದಿದ್ದಕ್ಕೆ ನಾನೇನು ಅಂದ್ಕೊಂಡೆ ಅಂತ ಹೇಳಿದ್ರೆ, ಅದು ಪಾಪ ಡೆತ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡಿದ್ದೆ. ಪಾಪ ಅದು ಹೆಂಗೋ ಬದುಕಿದೆ, ಜೀವಂತ ಇದೆ. ನಂಗೆ ಅದೊಂದು ಖುಷಿ ಅನ್ನಿಸ್ತು. ಪಾಪ ಅಯ್ಯೋ ಅನ್ನಿಸ್ತು. ಮೂಗ ಜೀವ ನೋಡಿ, ನಾವು ಮಾಡೋ ಸಣ್ಣ ಸಣ್ಣ ತಪ್ಪಿಗೆ ಅದು ಪಾಪ ಸಫರ್ ಆಯಿತು. ಪಾಪ ಆರಾಮಾಗೇ ಇತ್ತು. ನಂಜುಂಡೇಶ್ವರ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರು. ಅಯ್ಯೋ ಪಾಪ ಅಂತ ಹೇಳ್ಬಿಟ್ಟು ಅವರು ಹೇಳ್ತಿದ್ದಂಗೆ ಎದ್ದು ಓಡಿ ಬರ್ತಾವ್ರೆ. ನಾನು ಅದನ್ನೇ ಬೈತಾಯಿದ್ದೆ, ನನಗೇನಾದರೂ ಆಗಿದೆ ಅಂದರೆ ಎದ್ದು ಹಿಂಗೆ ಓಡಿ ಬರ್ತಿದ್ರಾ ನೀವು ಅಂತ.
ಆಮೇಲೆ ನಗ್ತಾಯಿದ್ರು. ಅದಕ್ಕೆ ನಾನು ಸೋಪ್ ವಾಟ್ರೆಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡಿದ್ರು. ನಾನು ಮೊನ್ನೆ ಸಿರಿಧಾನ್ಯಗಳನ್ನೆಲ್ಲ ತೊಳೆದಿದ್ದೆ, ಅದ್ರದ್ದು ನೀರೆಲ್ಲ ಹಂಗೆ ಬಿಟ್ಟಿದ್ದೆ, ಗಿಡಗಳಿಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಆವತ್ತಿನ ದಿವಸನೇ ಕಾಂಪೌಂಡ್ ಕ್ಲೀನ್ ಮಾಡಿದೆ ನಾನು. ಅದಕ್ಕೆ ಗಿಡಗಳಿಗೆಲ್ಲ ನೀರು ಹಾಕಿರಲಿಲ್ಲ, ಅದೆಲ್ಲ ಒಂಥರ ಆಗ್ಬಿಟ್ಟಿತ್ತು ಬಕೀಟೆಲ್ಲ. ಏನಾಗಲ್ಲ ಬಿಡು ಅಂತ ಹೇಳಿದ್ರು, ಅದರಲ್ಲೇ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರು. ಚೆನ್ನಾಗಿ ಕ್ಲೀನ್ ಮಾಡಿದ್ರು ಪಾಪ. ಅದೇನೋ ಸೋಪೆಲ್ಲ ಹಾಕ್ಬಿಟ್ಟು ಪಾಪ ಅದು ಸಿಕ್ಕಾಪಟ್ಟೆ ಕಚ್ತಾಯಿತ್ತು, ಕೈಯೆಲ್ಲ ಕಚ್ಚಿದೆ ಅದು. ಆಮೇಲೆ ಸ್ವಲ್ಪ ಅದಕ್ಕೆ ಗೊತ್ತಾಯಿತು ಇವ್ರು ನನ್ನನ್ನು ನೋಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನೋಡ್ಕೊತಾ ಇದ್ದಾರೆ ಅಂದಾಗ ಸ್ವಲ್ಪ ಫ್ರೀ ಆಯ್ತದು. ನಾನಿಲ್ಲಿ ಸ್ವಲ್ಪ ಎಳ್ಳು ತರಿಸಿದ್ದೆ. ಎಳ್ಳು ನಾನು ಸಿಕ್ಕಾಪಟ್ಟೆ ಅಡುಗೆಗೆಲ್ಲ ಯೂಸ್ ಮಾಡ್ತೀನಿ, ಒಗ್ಗರಣೆಗೆ, ಚಿತ್ರಾನ್ನಕ್ಕೆ ಮತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡಿದಾಗ ಅದಕ್ಕೆಲ್ಲ ಸುಮಾರಷ್ಟು ಬಳಸ್ತೀನಿ ನಾನು. ಅದರಿಂದ ಸ್ವಲ್ಪ ಎಳ್ಳು ಜಾಸ್ತಿ ತರಿಸಿದೆ. ಅದನ್ನು ಸ್ವಲ್ಪ ಮಾಡಬೇಕಾಗಿತ್ತು, ಅಂದರೆ ಕೇರ್ತಾರೆ, ಅಜ್ಜಿ ಕೇರ್ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ರು. ಒಂಚೂರು ಧೂಳಿತ್ತು ಅನ್ನಿಸ್ತು, ಒಂದು 2-3 ನುಡಿ ಆ ಥರ ಕಡ್ಡಿ ಆ ಥರದ್ದೆಲ್ಲ ಇತ್ತು. ಸರಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೊಟ್ಟೆ ಅಜ್ಜಿಗೆ. ಸ್ವಲ್ಪ ಬಿಸಿಲಿಗಿಡು ಅಂತ ಹೇಳಿದ್ರು. ಪ್ಲೇಟಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡೋಣ ಅಂತ ಇಟ್ಟೆ. ಒಂದು ಡ್ರಿಂಕ್ ಮಾಡ್ತಾಯಿದ್ದೀನಿ. ಇದೇನಂತ ಹೇಳಿದ್ರೆ ಗಸಗಸೆ ಪಾಯಸ ಮಾಡ್ತಾರಲ್ಲ ಅದೇ ಥರನೇ, ಆದರೆ ನಿದ್ದೆ ಬರಲ್ಲ ಅಂತ ಹೇಳಿದ್ರೆ ಇದೊಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ತೀನಿ. ಹೋಮ್ ರೆಮಿಡಿ, ಏನೂ ಕೆಮಿಕಲ್ಸ್ ಇಲ್ಲದೆ ಆರಾಮಾಗಿ ಮಾಡ್ಕೋಬೋದು. ಪ್ರತಿ ದಿವಸ ಗಸಗಸೆ ಪಾಯಸ ಮಾಡಿ ಕುಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಬ್ಯುಸಿ ಲೈಫ್ ಸ್ಟೈಲ್ ಇರೋದ್ರಿಂದ. ಅದಕ್ಕೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಇದ್ರದ್ದು ಸ್ವಲ್ಪ ಪೌಡ್ರ್ ಮಾಡಿ ಇಡ್ತೀನಿ. ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಸ್ವಲ್ಪ, ಇದೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಸ್ವಲ್ಪ ಬಾಣಲಿ ಸ್ವಲ್ಪ ಬೆಚ್ಚಗಾಗಬೇಕು. ಇದು ಕೂಡ ಕಬ್ಬಣದ್ದೇ ಬಾಣಲಿ ಬಳಸ್ತಾ ಇದ್ದೀನಿ. ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಗಸಗಸೆನ ಹಾಕ್ಕೋಬೇಕು. ಒಂದು 1/4 kg ಅಷ್ಟು ಗಸಗಸೆ ಹಾಕ್ಕೊಂಡ್ರೆ ಸಾಕು. ಅಲ್ಲೇ ಇಲ್ಲ ಅಂದರೆ ಒಂದು 100 ಗ್ರಾಮ್ ಅಷ್ಟು ಗಸಗಸೆ ಹಾಕ್ಕೊಂಡ್ರೆ ಒಂದು ಏನಿಲ್ಲ ಅಂದರೂ ಒಂದು ತಿಂಗ್ಳುವರೆಗೂ ನೀವು ಹಾಲಿಗೆ ಪೌಡ್ರ್ ಹಾಕ್ಕೊಂಡು ಕುಡಿಬೋದು. ನೀವು ಯಾವುದೇ ರೀತಿಯ ಎನರ್ಜಿ ಡ್ರಿಂಕ್ಸ್ ಹೊರಗಡೆಯಿಂದ ತಂದು ಕುಡಿಯೋದಕ್ಕಿಂತ, ಅಂದರೆ ಬೂಸ್ಟು, ಹಾರ್ಲಿಕ್ಸು ಆ ಥರದ ಕುಡಿಯೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಂಡು ಕುಡಿದ್ರೆ ಸಖತ್ ಹೆಲ್ದಿ. ಅದು ಸ್ವಲ್ಪ ಬೆಚ್ಚಗಾಗ್ತಿದ್ದಂಗೆ ಸ್ವಲ್ಪ ಗಸಗಸೆ ಹಾಕ್ಬಿಟ್ಟು ಸುಮ್ಮನೆ ಅದನ್ನು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ಅದು ಬೇಗ ಕಪ್ಪಗಾಗ್ಬಿಡುತ್ತೆ. ಅದರಿಂದ ಏನು ಮಾಡಬೇಕು ಅಂದರೆ ಅದನ್ನು ಬಿಸಿ ಮಾಡಿಕೊಂಡು ಸುಮ್ಮನೆ ಒಂದು 4-5 ಸತಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ, ಅದು ಬೇಗನೆ ಬಿಸಿ ಆಗುತ್ತೆ. ತುಂಬ ಏನು ಹುರಿಯೋ ಅಂಥದ್ದೆಲ್ಲ ಏನೂ ಬೇಕಾಗಿಲ್ಲ, ಅದು ಸುಮ್ಮನೆ ಪೌಡ್ರ್ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ಬೆಚ್ಚಗೆ ಮಾಡ್ಕೊಳ್ಳೋದು ಅಷ್ಟೇನೆ. ಅದು ಸ್ವಲ್ಪ ಬಿಸಿ ಆಗಿದ ತಕ್ಷಣ ಅದನ್ನು ಕೆಳಗಡೆ ಇಳಿಸಿಟ್ಕೋತೀನಿ. ಈಗ ಅಷ್ಟೇ, ಅದು ಜಾಸ್ತಿ ಇನ್ನೇನು ಮಾಡಲ್ಲ. ಇನ್ನೊಂದು 2-3 ನಿಮಿಷ ಬಿಟ್ರೂ ಅದು ಸೀದ್ಬಿಡುತ್ತೆ. ಅದೇ ಪಾತ್ರೆಗೇ ನಾನೊಂಚೂರು ಒಣ ಕೊಬ್ಬರಿ ಹಾಕೋತಾ ಇದ್ದೀನಿ. ಸ್ವಲ್ಪ ದಿವಸ ಇಡ್ತೀನಿ ನಾನು, ಒಂದು ತಿಂಗಳಾದ್ರೂ ಇಡ್ತೀನಿ, ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ ನಾನು. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಇದೇನು ನಿಮಗೆ ಸ್ವಲ್ಪ ಚೆನ್ನಾಗೇ ಹುರ್ಕೊಂಡ್ರು ಏನು ಪ್ರಾಬ್ಲಮ್ ಏನಿರಲ್ಲ, ಸ್ವಲ್ಪ ಚೆನ್ನಾಗೇ ಹುರ್ಕೊತೀನಿ, ಬೆಚ್ಚಗಾಗಿಲಿ ಇದು ಅಂತ ಹೇಳ್ಬಿಟ್ಟು. ಬೆಚ್ಚಗೆ ಮಾಡಿದ ನಂತರ ಕೆಳಗಡೆ ತೆಗೆದು ಇಟ್ಕೋತಾ ಇದ್ದೀನಿ.
ಇದಕ್ಕೆ ನೀವು ದ್ರಾಕ್ಷಿ, ಗೋಡಂಬಿ ಏನು ಬೇಕಿದ್ರೂ ಬೆರೆಸ್ಕೋಬೋದು. ನಾನು ಏನೂ ಹಾಕ್ತಾಯಿಲ್ಲ, ಯಾಕೆಂದರೆ ನಾನು ಬೆಳಗ್ಗೆ ಎದ್ದು ಬಾದಾಮ್ ಮಿಲ್ಕು, ಗೋಡಂಬಿ ಮಿಲ್ಕು ಆ ಥರದ್ದು ತೊಗೋತಾ ಇರ್ತೀನಿ. ಅದರಿಂದ ನಾನು ಇದಕ್ಕೇನೂ ಹಾಕ್ತಾಯಿಲ್ಲ. ಇದು ರಾತ್ರಿಗೆ ನೀವು ಮಾಡಿ ಇಟ್ಕೊಂಡಿದ್ರೆ ರಾತ್ರಿ ಮಲಗಬೇಕಾದ್ರೆ ಒಂದು ಚಮಚ ಇದನ್ನು ಹಾಲಿಗೆ ಹಾಕ್ಕೊಂಡು ಕುಡಿದ್ಬಿಟ್ಟು ಮಲಗಿದ್ರೆ ಸಾಕು, ಒಳ್ಳೆ ನಿದ್ದೆನೂ ಬರುತ್ತೆ ಮತ್ತು ತುಂಬ ಒಳ್ಳೇದು ಕೂಡ ಇದು. ಅದಕ್ಕೆ ಎರಡನ್ನೂ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನಾನಿವಾಗ. ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಫ್ಲೇವರ್ ಇಷ್ಟ ಆಗದೆ ಇರೋರು ಇದನ್ನು ಸ್ಕಿಪ್ ಮಾಡ್ಕೋಬೋದು. ನನಗೆ ಅಭಿನವ್ಗೆ ಇಬ್ಬರಿಗೂ ಇಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲನೂ ಕೂಡ ಇಮಿಡಿಯೇಟ್ ಹಾಗೆ ಬೆರೆಸ್ಕೊತಾ ಇದ್ದೀನಿ. ಯಾಕೆಂದರೆ ಹಾಲು ಬಿಸಿಯಾಗಿದ ತಕ್ಷಣ ಇದನ್ನು ಹಾಕ್ಕೊಂಡ್ರೆ ಸಾಕು. ಬೆಲ್ಲ ಅವ್ರವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಬೆರೆಸ್ಕೊಳ್ಳಿ. ನಾನಿಲ್ಲಿ ಕಪ್ಪು ಬೆಲ್ಲನ ಬೆರೆಸ್ತಾ ಇದ್ದೀನಿ. ಸಕ್ಕರೆನ ಯೂಸ್ ಮಾಡಬೇಡಿ, ಸಕ್ಕರೆ ಯೂಸ್ ಮಾಡಿದಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಿಸಿ ಹಾಲು ಮಾಡ್ಕೊಳ್ಳಿ, ಕೆಳಗಡೆ ಇಳಿಸ್ಕೊಳ್ಳಿ, ಇದ್ರದ್ದು ಪೌಡ್ರ್ ಹಾಕ್ಕೊಳ್ಳಿ. ಇದನ್ನು ಒಂದು ಬಾಕ್ಸಲ್ಲಿ ತೆಗೆದಿಟ್ಕೋತೀನಿ. ಇದು ಒಂದು ತಿಂಗ್ಳವರೆಗೂ ಆರಾಮಾಗಿ ಇಟ್ಕೋಬೋದು. ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ನಬೇಡಿ, ಅದು ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಅದು ನಿಮಗೆ ಇನ್ ಕೇಸ್ ಯಾವಾಗಾದರೂ ನೀವು ಫ್ರೀ ಇಲ್ಲ ಅಂದಾಗ ಆರಾಮಾಗಿ ಮಾಡಿಕೊಂಡು ಈ ಥರ ಮಾಡಿ ಇಟ್ಕೊಂಡಿದ್ರೆ ಬೇಕು ಅಂದಾಗ ಹಾಕ್ಕೋಬೋದು. ಸೋರೆಕಾಯ್ದು ಚಪಾತಿ ಮಾಡ್ಕೊಂಡಿದ್ದೀನಿ. ಮೊನ್ನೆ ಸೀಮೆ ಬದನೆಕಾಯ್ದು ಚಪಾತಿ ಹೇಗೆ ಮಾಡ್ಕೊಂಡಿದ್ವು ಅದೇ ಥರನೇ ಸೋರೆಕಾಯ್ದು ಬ್ರೌನ್ ಚಪಾತಿ, ಅದಕ್ಕೆ ಇದ್ಕಿದ ಬೇಳೆ ಸಾರು ಮಾಡ್ಕೊಂಡಿದ್ದೀನಿ. ಇವತ್ತು ಕೂಡ ಜಾತ್ರೆಗೆ ಹೋಗಬೇಕು ಅನ್ನೋದಿತ್ತು, ಅದಕ್ಕೋಸ್ಕರ ಏನು ಮಾಡಿದೆ, ಸ್ವಲ್ಪ ಬೇಗನೆ ಅಡುಗೆ ಮಾಡಿಬಿಟ್ಟೆ. ಅಭಿನವ್ ಬರೋ ಅಷ್ಟೊತ್ತಿಗೆ ಅಡುಗೆ ಮಾಡಿ ಮುಗಿಸಿದೆ ನಾನು. ನೈಟ್ ಊಟ ಮಾಡಿಬಿಟ್ಟು ಜಾತ್ರೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಮೊಸರು, ನಾನು ಕತ್ಲಾದ್ಮೇಲೆ ಏನು ಅಂದರೆ 6 o'clock ನಂತರ ಏನೂ ಊಟ ಮಾಡ್ತಾಯಿಲ್ಲ, ಸ್ವಲ್ಪ ಫಾಸ್ಟಿಂಗ್ ಇರ್ತಾಯಿದ್ದೀನಿ. ಅದರಿಂದ ಏನು ಮಾಡಿದೆ ಅಂತ ಹೇಳಿದ್ರೆ ಸ್ವಲ್ಪ ಬೇಗ ಅಂದರೆ 6:30ಗಿಂತ ಮುಂಚೆನೇ ಊಟ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಡ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು 5 o'clockಗೆ ಊಟ ಮಾಡ್ತಾಯಿದ್ದೀನಿ. 5 o'clock ಆದಮೇಲೆ ಇನ್ನೇನು ತೊಗೊಳೋದಿಲ್ಲ. ಇನ್ ಕೇಸ್ ಏನಾದರೂ ಬೇಕು ಅಂದರೆ ನೀರು ಕುಡಿಬೋದು, ಬ್ಲ್ಯಾಕ್ ಕಾಫಿ ಕೂಡ ತೊಗೋಬೋದು. ನಾನು ಅದು ಎರಡೂ ತೊಗೊಳಲ್ಲ. ನೀರು ಇನ್ ಕೇಸ್ ನಾನು ತೊಗೊಂಡ್ರೆ ತೊಗೋತೀನಿ. ಅದಕ್ಕೆ ಏನು ಮಾಡಿದೆ, ಈವ್ನಿಂಗ್ಗೆ ಬೇಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಅಡುಗೆ ಮಾಡಿ ಇಟ್ಟಿದ್ದೆ. ಇವಾಗ ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿದ ತಕ್ಷಣ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಜಾತ್ರೆಗೆ ಹೋಗೋದೊಂದು ಖುಷಿ. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಂಜುಂಡೇಶ್ವರಿಗೆ ಹೇಳಿದೆ, ಇವತ್ತು ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ ಜಾತ್ರೆಗೆ ಹೋಗೋಣ ಅಂತ ಹೇಳಿ. ಇಲ್ಲ ಅಂತಿದ್ರು. ಬಂದರೆ ಸರಿ ಅಂತ ಹೇಳ್ಬಿಟ್ಟು ದಬಾಯಿಸ್ಕೊಂಡ್ವಿ. ಸರಿ ಬರ್ತೀನಿ ಅಂತ ಹೇಳಿದ್ರು. ನಾನು ಅಭಿನವ್ ಇಬ್ಬರು ಹೊರಟ್ವಿ ಜಾತ್ರೆಗೆ. ಹೋಗಿ ಜಾತ್ರೆ ಎಲ್ಲ ಒಂದು ರೌಂಡ್ ಹಾಕಿ ನಮ್ಗೇನೇನು ಬೇಕೋ ಅದನ್ನೆಲ್ಲ ಪರ್ಚೇಸ್ ಮಾಡಿಸ್ಕೊಂಡು ಓಡಾಡಿದ್ದು ಓಡಾಡಿದೆ. ಬರೀ ಕಾಲು ನೋವೇ. ಜಾತ್ರೆಗೆ ಹೋಗೋದು ಮಾತ್ರ ಖುಷಿ, ಹೋಗಿ ಬಂದಮೇಲೆ ಸಖತ್ ಹಿಂಸೆ ಅನಿಸುತ್ತೆ. ಈ ವ್ಲಾಗ್ ಕೂಡ ಇಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಇನ್ಫಾರ್ಮೇಷನ್ ಇದೆ ಅಂತ ಅನಿಸಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ guys. Love you all, bye bye.